ಚಿಕ್ಕ ಹಳ್ಳಿ, ಈಕಿ ರತ್ನಾನು ಇಲ್ಲೇ ಅದಳಲ್ಲ. ತರಕಾರಿ ತರ್ತೀನಿ ಅಂತೇಳ ಬಂದು ಇಲ್ಲಿ ನಿಂತೀಳ ಅಂತಂದ್ರ ಇಲ್ಲೇನೋ ಗ್ಯಾರಂಟಿ ನಡಕತೈತೆ, ಹೌದಿಲ್ರಿ?
ಏ ಅಂತದೇನಿಲ್ಲ.
ನೂರ ಇಪ್ಪತ್ತು ರೂಪಾಯಿಗೆ ಒಂದು ರೆಡ್ ಬುಲ್ಲ ಎಟ್ರೆ ಮಾತಾಡ್ತೇವ ಚೆನ್ನಿಯ. ಇಲ್ಲಿ ನಿಮ್ಮ ಮಾಯಿ ಬರ್ತಂದ್ರು ಆಕಿನ ಹಾದಿ ಕೈಕೋತಿಲ್ಲ ನಿಂತೀನಿ. ಏನ್ ಅನುಮಾನ ಪಿಶಾಚಿದ್ಯೋ ನೀನು? ಪೊಲೀಸ್ ನೌಕರಿ ಕೊಟ್ಟವ್ ಯಾವ?
ಅಯ್ಯಯ್ಯಯ್ಯ, ಏನು ಚಂದ ಅದಿರು ಇಬ್ರು. ಅದೇನೋ ಅಂತಾರಲ್ಲ, ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತ. ನೀನೊಬ್ಬ ಕಾರ್ ಡ್ರೈವರ್, ಅವೊಬ್ಬ ವಾಚ್ಮನ್ ನನ್ನ ಮಗ.
ಏ ರತ್ನ, ನೀ ಬೇಕಾದನ್ನ ವಾಚ್ಮನ್ ಮಾತ್ರ ಅನ್ನಕ್ ಹೋಗ್ಬೇಡ, ಕಾಣೋದಿಲ್ಲೇನೋ ಕಣ್ಣಾಗ.
ಏ ಏನ? ಏನದು?
ಪೊಲೀಸ್ ಅದೀನ ಪೊಲೀಸ.
ಏ ಮುಚ್ಕರ ಸಾಕು. ಅವನು ವಾಚ್ಮನ್ಕಿ ಕೆಲಸ ಮಾಡೋದು ಬಿಟ್ಕೊಂಡು ಪೊಲೀಸ್ ಅಂತ. ಅಲ್ಲಿ ಅವನು ನಮ್ಮ ಡಿ ಸಿ ಮನೆ ಅವನು ನಾಯಿ ಸಂಚನ ನಾಯಿ ಕಾದಂಗ ಐತಿ, ಅದು ಬಿಟ್ಟ ಟೇಷನ್ ಅಂತ ಅನ್ಬೇಕಂತ. ಅಲ್ಲಿ ನೀ ಒಂದ್ ವೇಳೆ ಟೆನ್ಷನ್ ಆಗಿದ್ದಪ್ಪ ಅಂದ್ರೆ ನಿನಗೆ ನಾನು ವಾಚ್ಮನ್ ಅಂತಿದ್ದಿಲ್ಲ.
ಲೇ- ಲೇ ರತ್ನ, ಅದಕ್ಕ ಡಿ ಸಿ ಸೆಕ್ಯೂರಿಟಿ ಅಂತಾರ.
ಹಾ.
ನಾವು ಸರ್ಕಾರಿ ನೌಕರರು, ನಿನ್ನಂಗ ಮನ್ಯಾಗ ಕೂತ ಅಡ್ಗೆ ಮಾಡೋ ಬಟ್ ಅಲ್ಲ. ಹಿಂಗ ಕೀಳಾಗ ಮಾತಾಡಬೇಡ. ಯಾಕ ಕರಿಯತ್ತೇನು? ನಮ್ಮ ಸಂಘದ ಅಧ್ಯಕ್ಷರ ಶ್ರೀನಿವಾಸ್ ಪಾಟೀಲ್ ಅಲ್ಲ.
ಏ ಕರ್ಣ ಬೆಳ್ಳಿ ಸುಧಾಮ ನೋಡೇ ಬಿಡೋಣಂತ. ಲೇ ಲೇ ಸುಧಾಮ, ನಿಮ್ಮ ಪಾಟೀಲ್ ಅದಾರಲ್ಲ, ಯೋಗಾಸನ ಭಾಳ ಚಂದ ಹೇಳ್ಕೊಡ್ತಾರಂತ, ಹೌದಾ?
ಯಾಕ ಅವ್ರ ಹತ್ರನೇ ಹಸ್ಕೋತೇನು ಯೋಗಾಸನ?
ನೀವು ಅವ್ನು ಚಂದ ಕಲ್ತ್ ಬಿಟ್ಟಿರಲ್ಲ ಬಿಡ್ಲಿ ನೀವು. ಅಲ್ಲ, ನಮ್ಮಂತ ಹೆಣ್ಮಕ್ಳು ಕಲ್ ಸಿಕ್ಕ ಕೂಡಲೇ ಕಟ್ಟೋದ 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 ಕಟ್ಟೋದ.
ಯಪ್ಪ, ಕಟ್ಟೇದಂದ್ರೆ ಏನು?
ಹಾ, ಬೇರೆ ತಿಳ್ಕೊಬೇಡ. ನಾನು ಹೇಳಿದ್ದು ಮಾತು ಮಾತು ಕಟ್ಟಿಯೋದು ಅಂತ.
<laughs> ನಾ ಬ್ಯಾರನೇ ತಿಳ್ಕೊಂಡಿದ್ದೆ ನೋಡು.
ಏನದು?
ಅದ.
ಅದ ಅದನ್ನೆಲ್ಲ ನೀ ಬೇರೆ ಕಣ್ಣು ಕಣ್ಣು ಕಾಣಕ ಹೋಗ್ಬೇಡಪ್ಪಿ, ಅಂತದೇನು ಇಲ್ಲ. ಏ ಆದ್ರೂ ನಿಂದು ಯಾಕೋ ತಳಗಿನ ಹಿಡ ಮ್ಯಾಲಿನ ತನ ಒಣಗಿದಂಗೆ ಕಾಣಕತ್ತೈತೆ ನೋಡು ವಾಚ್ಮನ.
ಯಪ್ಪ, ನಂದು ಒಣಗೈತ?
ಹಾ.
ಏನು ಒಣಗೈತಿ? ಎಲ್ಲಿ ಒಣಗೈತಿ? ನೀ ಯಾವಾಗ ನೋಡ್ದಿ?
ಏ ಮುಚ್ಚ ಸಾಕ್ ಬಾಯ್. ಅಲ್ಲ, ನಾ ಏನ್ ಹೇಳಕತ್ತ ನೀ ಏನ್ ತಿಳ್ಕೊಂಡಿ? ಅಲ್ಲ, ಡಿ ಸಿ ಅವ್ರ ಮನೆ ಕಾದ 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 ನಿನ್ನ ಮಾರಿನದ ಒಣಿದ ಬದನಿಕಾಯಿ ಆಗೈತ್ ನೋಡಂದೆ.
ಲೇ ರತ್ನ, ಅವಂದು ಒಣಗಿ ಕರ್ಕಲ್ ಆಗ್ಯದ.
ಹಾ.
ಈಗ ಕಿಲ್ಲಿ ಕಿಲ್ಲಿ ನೋಡು.
ಎಲ್ಲಿ?
ತಾಜಾ ಅದ.
ಎರಡ್ ಮೂರ್ ದಿವ್ಸ ಬಿಡ್ಲಿ ಅವನು, ಯಾಕೋ ವಾಸನೆನ ಬರುವಂತ ಎರಡು ದಿವ್ಸ. ಅಲ್ಲಲ್ಲಿ ನಿಂದೇನು ಹೇಳ್ತಿ ಬಿಡು ನೀನು. ಅಲ್ಲಿ ಸುಟ್ಟು ವಾಸನೆ ಒಂದೊಂದು ಕೌಚ್ ವಾಸನೆ ಬರಾಕತ್ತೆ. ಥೂ ಥೂ ಥೂ.
ಆ ನಾವು ಆ ನಾವ್ನ ತಾಜಾ ಇರ್ಲಿ ತಂದು ಈ ಮಂದಿ ಎಲ್ಲ ಎಸಿ ಒಳಗಿರ್ತಾರೆ.
ಹಾ.